ಅಲ್ಲ ನೋಡಿ, ಆಶ್ಚರ್ಯ ಅಂದರೆ ಪಾಕಿಸ್ತಾನದಲ್ಲೂ ಕೂಡ ಇವತ್ತು ಪ್ರತ್ಯೇಕವಾದಂಥ ರಾಷ್ಟ್ರವನ್ನು ಮಾಡಿಕೊಂಡು ನಾವಿವತ್ತು ಬಿಕಾರಿಗಳಾಗಿದ್ದೀವಿ ಅಂತ ಪಾಕಿಸ್ತಾನದವ್ರಿಗೆ ಗೊತ್ತಾಗ್ಬಿಟ್ಟು ಇವತ್ತು ಪಾಕಿಸ್ತಾನದಲ್ಲೂ ಕೂಡ ಭಾರತದ ಬಗ್ಗೆ ಒಂದು ಪರವಾದಂಥ ಒಲವು ಸೃಷ್ಟಿಯಾಗ್ತಾಯಿದೆ. ಮೊನ್ನೆ ಕ್ರಿಕೆಟ್ ಮ್ಯಾಚನ್ನು ನೀವು ದುಬೈಯಲ್ಲಿ ಮಾಡಬಾರ್ದಿತ್ತು, ನಿಮಗೆ ಲಾಹೋರಲ್ಲಿ ಮಾಡಬೇಕಿತ್ತು, ಇಲ್ಲೂ ಅಷ್ಟೇ ಅಭಿಮಾನಿಗಳಿದ್ದಾರೆ ವಿರಾಟ್ ಕೊಹ್ಲಿಗೆ ಅಂತ ಹೇಳ್ಬಿಟ್ಟು ಅಲ್ಲಿರೋ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ, ಅಲ್ಲಿನ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಆದರೆ ಮುಸಲ್ಮಾನರು, ಭಾರತ ಮುಸಲ್ಮಾನರಿಗೆ ಅವ್ರನ್ನ ಈ ದೇಶದಲ್ಲಿರುವಂಥ ಮೆಜಾರಿಟಿ ಟ್ಯಾಕ್ಸ್ ಪೇಯರ್ಸ್ ಹಿಂದೂಗಳು, ಅದ್ರ ಮುಖಾಂತರ ಸರ್ಕಾರ ನಡೀತಾ ಇದೆ. ಅವ್ರು ಯಾವತ್ತೂ ಇಲ್ಲಿ ಬಿಕಾರಿ ಆಗಿಲ್ಲ. ಪಾಕಿಸ್ತಾನಕ್ಕೆ ಹೋಗಿದ್ದಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಇವತ್ತು ಕೂಡ ಅದು ಪಾಕಿಸ್ತಾನದ ಮೇಲೆ ನಿಷ್ಠೆ ಅಲ್ಲ ರೀ, ಜನ್ಮಭೂಮಿ ಇದು, ಆದರೆ ನಿಷ್ಠೆ ಮಾತ್ರ ಬೇರೆ ಭೂಮಿಗಿದೆ ಇವ್ರದ್ದು. ಅಲ್ಲ, ಇವರಿಗೆ ಜನ್ಮಭೂಮಿ ಒಂದು, ಪವಿತ್ರ ಭೂಮಿ ಒಂದು. ನಮಗೆ ಹಿಂದೂಗಳಿಗೆ ಜನ್ಮಭೂಮಿನೇ ಇದು, ಪವಿತ್ರ ಭೂಮಿನೇ ಇದು. ಹಾಗಾಗಿ ನಾವು ನಮ್ಮಲ್ಲಿ ದೇಶ ಪ್ರೇಮ ಅನ್ನೋದು ಕಾಣುತ್ತೆ. ನಾನು ಎಲ್ಲ ಮುಸಲ್ಮಾನರ ಬಗ್ಗೆ ಹೇಳಲ್ಲ, ಆದರೆ ಮುಸಲ್ಮಾನ್ ಮೆಜಾರಿಟಿ ಮುಸಲ್ಮಾನ್ಸ್ ಯಾರಿದ್ದಾರೆ, ದೇಶಭಕ್ತರಿದ್ದಾರೆ, ಅವ್ರು ಈ ಪುಂಡ್ರ ಬಗ್ಗೆ ಅವರು ಧ್ವನಿ ಎತ್ತೋ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಅವರೊಂದು ಆ ಸೈಲೆಂಟ್ ಮೆಜಾರಿಟಿನೂ ಕೂಡ ಸುಮ್ಮನೆ ಇರೋದ್ರಿಂದ ಇವರು ಉಪಟಳ ಜಾಸ್ತಿ ಆಗ್ತಿದೆ. ಇಲ್ಲಿರುವಂತಹ ಮಸೀದಿಗಳಲ್ಲಿ ಫಸ್ಟು ಈ ಮದ್ರಾಸಗಳನ್ನು ಬಂದ್ ಮಾಡಿ, ಈ ಉರ್ದು ಶಾಲೆಗಳನ್ನು ಬಂದ್ ಮಾಡಿ, ನೀವು ಫಾರ್ಮಲ್ ಎಜುಕೇಷನ್ ಕೊಡಿ. ನಮ್ಮ ಮಕ್ಕಳು ಹುಟ್ಟಿದ ಕೂಡಲೇ ನಾವು ಯಾವ ಬೆಸ್ಟ್ ಕಾನ್ವೆಂಟಿಗೆ ಸೇರಿಸ್ಬೇಕು ಅಥವಾ ಯಾವ್ದಾದ್ರು ಶಾಲೆಗೆ ಸೇರಿಸ್ಬೇಕು, ಅವ್ರಿಗೆ ಯಾವ CBSE ಕಳಿಸ್ಬೇಕು, ICSE ಕಳಿಸ್ಬೇಕು, ಸ್ಟೇಟ್ ಸಿಲೆಬಸ್ಸಿಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಇವರು ಮದರಸ ಕಳಿಸ್ತಾರೆ. ಅಲ್ಲಿ ಅಲ್ಲ ಅವ್ನು ಬಿಟ್ಟರೆ ಬೇರೆ ಯಾರು ದೇವರಿಲ್ಲ ಅಂತ ಇದನ್ನ ಹೇಳ್ಕೊಡ್ತಾರೆ. ಆ ಮಗು ಹೊರಗಡೆ ಬಂದು ಏನು ಕಲಿಯುತ್ತೆ? ಚಿಕ್ಕದ್ರಲ್ಲಿಂದಲೇ ಈ ಥರ ಒಂದು ಅವ್ರನ್ನ ಒಂಥರ ಫಂಕ್ಷನಿಂಗನ್ನೇ ಚೇಂಜ್ ಮಾಡುವಂಥದ್ದು ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಪ್ರತ್ಯೇಕವಾಗಿ 62 ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ಮಾಡ್ತೀವಿ ಅಂತಾರೆ. ಇಂಟಿಗ್ರೇಷನ್ ಯಾವಾಗ ಆಗುತ್ತೆ ಸರ್? ಪ್ರತ್ಯೇಕ ಅವ್ರನ್ನ ಮಾಡಿ ಮಾಡಿ ಎಲ್ಲ ಕಡೆನೂ ಕೂಡ, ಎಲ್ಲ ಊರಲ್ಲೂ ಕೂಡ ಮುಸಲ್ಮಾನರ ಕಾಲೋನಿಗಳನ್ನ ಮಾಡ್ತಾ ಇದ್ದೀರಾ ನೀವು. ಈ ಮನಸ್ಥಿತಿಯಿಂದಾಗಿ ಸಿದ್ದರಾಮಯ್ಯನವರಂಥ ಆಡಳಿತಗಾರರು ಇರೋದ್ರಿಂದಲೇ ಮುಸಲ್ಮಾನರು ಈ ರೀತಿ ಮುಖ್ಯವಾಹಿನಿಯಿಂದ ದೂರವಾಗ್ತಾ ಇರುವಂಥದ್ದು ಕೂಡ ನಡೀತಾ ಇದೆ.